ಕೋಲಾರ ಸಂಸದ ಮುನಿಸ್ವಾಮಿ ಅಲ್ಲ, ಮನಿಸ್ವಾಮಿ ಚೈಲ್ಡ್ ಆರ್ಟಿಸ್ಟ್ ತರ ಆಡ್ತಿರೋದು ಆತ ನಾನಲ್ಲ. ಮುಂದಿರುಂದಿ ಮನಿಸ್ವಾಮಿಗೆ ಮುಸ್ಲಮ ಪಂಡಗ ನಾನಗಲ್ಲ, ನನಗಿನ್ನು ಐದು ವರ್ಷ ಇದೆ, ನೀಕಿಯೋಕೆ ಯಾಡಾದಿ ಚುಸ್ಕೋ ಎಂದು ಟಾಂಗ್ ನೀಡಿದ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾದ ಪ್ರದೀಪ್ ಈಶ್ವರ್. ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದವರು, ಚಿಂತಾಮಣಿ ಸುಧಾಕರಣ್ಣ ಕೋಲಾರದ ರಮೇಶ್ ಕುಮಾರಿಂದ ಸಂಸದ ಮುನಿಸ್ವಾಮಿ ಗೆದ್ದಿರೋದು ನಿನ್ನ ಬಿಜೆಪಿ ಪಾರ್ಟಿಯಿಂದಾಗ್ಲಿ ಸ್ವಂತ ಶಕ್ತಿಯಿಂದಾಗ್ಲಿ ಅಲ್ಲ, ಗೆದ್ದಿಲ್ಲ, ಜ್ಞಾಪಕಿಟ್ಕೋ ಎಂದು ದೂರಿದರು.
ಖಾತೆ ರೆಡಿ ಮಾಡಿದ್ದೀನಿ, ನಾನೇ ಮನೆ ಮನೆಗೂ ಹೋಗಿ ಕೊಡ್ತೀನಿ. ಪೆಂಡಿಂಗ್ ಇರೋ ಎಲ್ಲ ಖಾತೆಗಳು ನಾನೇ ರೆಡಿ ಮಾಡಿಸಿ ನಾನೇ ಎತ್ಕೊಂಡೋಗಿ ಮನೆಗೆ ಕೊಡ್ತೀನಿ. ನಾನಿದು ಪ್ರಾಮಿಸ್ ಮಾಡ್ತೀನಿ ನಮ್ಮ ಜನಕ್ಕೆ. ಏನು ಅನ್ಕೊಂಡಿದ್ದಾರೆ ಸರ್ ಇವರು? ನಾಳೆ ಒಂದು ಕೆಲಸ ಮಾಡಿ, ನಾಳೆ ಪ್ರತಿ ಮನೆಯಿಂದ ಅವ್ರದ್ದು ಅಂತ ಪ್ರೂವ್ ಮಾಡ್ಕೊಳ್ಕೊಂಡು ಒಂದು ದಾಖಲೆ ಕೊಡಿ. ನಾನು ಇಲ್ಲೇ ಕುತ್ಕೊಂಡು ಫೈಲ್ ಮಾಡ್ಕೊಂತೀನಿ. ನಾನೇ ನಾಳೆ ಹೇಳ್ಬಿಡಿ, ಫೈಲ್ ಮಾಡ್ಕೊಂತೀನಿ. ನಾಳೆ ನಿಮ್ಮನ್ನೆಲ್ಲ ಮಾತಾಡಿದ್ಮೇಲೆ ನಾನು ಸಾಧ್ಯ ಆದರೆ ಡಿ ಸಿ ಸಾಹೇಬ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ತಗೊಂಡು, ಇಲ್ಲ ಆದರೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ವಿನಂತಿ ಮಾಡಿಸಿ ನಾನು ಟ್ರೈ ಮಾಡ್ತೀನಿ. ಜಿಲ್ಲಾಧಿಕಾರಿಗಳನ್ನು ಇಲ್ಲಿ ಕರ್ಕೊಂಬರಕ್ಕೆ ಪ್ರಯತ್ನ ಪಡ್ತೀನಿ. ಆಗಲಿಲ್ಲ ಅಂದರೂ ನಿಮ್ಮನ್ನೆಲ್ಲ ಅವ್ರ ಆಫೀಸ್ ಕರ್ಕೊಂಡು ಹೋಗ್ತೀನಿ. ಎರಡು ವೇಲೂ ಫೈಟ್ ಮಾಡ್ತೀನಿ, ಆಯ್ತಾ? ನೀವು ಧೈರ್ಯವಾಗಿ ಬರಲಾ?
ನೀವು ಸುಮಾರು ಒಂದು ಇಪ್ಪತ್ತು ವರ್ಷ ನಮ್ಮ ಹಳ್ಳ ನೋಡ್ತಾ ಇದ್ದೀರಾ, ಕೋವಿಡ್ ಕಾಲಲ್ಲಿ ಇದ್ರಲ್ಲಿದ್ದೀರಿ, ಎಲ್ಲ ನೋಡ್ತಾ ಇದ್ದೀರಾ ನಾವು.
ಎಸ್ ಸಾಬ್, ನಾನು ನಿಮ್ಮನ್ನು ಬಿಟ್ಕೊಡಲ್ಲ ಸಾಬ್.
ಆಯ್ತು ಸರ್,
ಈ ಅಧಿಕಾರ ಶಾಶ್ವತನೇ ಅಲ್ಲ, ನಿಮ್ಮ ಮುಖದಲ್ಲಿ ಸಂತೋಷ ಶಾಶ್ವತ.
ಹೌದು ಸರ್.
ಬರ್ತೀನಿ ಸಾಬ್ ನಾನು.
ಅಣ್ಣ, ಈಗ ಇದು ಈ ತೆಂಗಿನ ಮರ ಇದೆ ನೋಡಿ ಸರ್.
ಹಾಂ,
ಈ ತೆಂಗಿನ ಮರದ ಹತ್ರಿಂದ ನೋಡಿ, ಈ ಡೇಟ್ಗೆ ನಾನು ಕಂದಾಯ ಹಾಕಿದ್ದೆ, ಇದು ಕಳ್ದಾಕಿದ್ದಾರೆ ಆಫೀಸಲ್ಲಿ.
ಹ್ಞೂ, ಯಾರು ಕಳೆದಾಕ್ತಿರೋದು?
ಅಲ್ಲೇ ಕತ್ತ ರೂಮಲ್ಲಿ ಗೊತ್ತಿಲ್ಲ, ಕೇಳಿ ಸರ್.
ಹೆಂಗೆ ಕಳೆದಾಕ್ತಾರದು?
ಇಲ್ಲಿ ತಿರ್ಗಿ ಆಮೇಲೆ ಇದು ಇದಾಗ್ದ ಇದು ಕಳ್ದಾಕಿದ್ದಾರೆ
ಅದು ಏನಾಗಿದೆ ಗೊತ್ತಣ್ಣ, ಈ ನಗರಸಭೆಗೆ, ಚಿಕ್ಕಬಳ್ಳಾಪುರ ನಗರಸಭೆ is equal to ಭ್ರಷ್ಟಾಚಾರ. ಅಲ್ಲಿ ಹುಡುಕ್ಬೇಕು ಯಾವನ್ನಾದ್ರೂ ಪ್ರಾಮಾಣಿಕನ್ನ.
ಅಣ್ಣ, ಒಂದು ನಾಲ್ಕು ವರ್ಷದಿಂದ ಹೇಳ್ತಿದ್ದಾರೆ ಪಾಪ.
ಒಬ್ಬೊಬ್ಬನು ಕ್ಲೀನ್ ಮಾಡ್ತೀನಿ. ಅಲ್ಲಿ ಪರಿಜ್ಞಾನ ಇಲ್ಲ ಜನಸಾಮಾನ್ಯರು. ನೋಡಿ, ನೀವು ಕೂಲಿ ಮಾಡಿ ಕಷ್ಟಪಟ್ಟು ನಿಮ್ಮ ಕಷ್ಟಗಳೆಲ್ಲ ನೋಡ್ತಿದ್ರೆ ಇವ್ರ ಅಸ್ತಿತ್ವಕ್ಕೆ ಬಂದು ಯೋಗ್ಯರ ಅಯೋಗ್ಯರ ಅವರೆಲ್ಲ.
ಸರ್. ಡೈಲಿ ಹೋಗಿ ಬರ್ತಾನೆ ಸರ್, ಇದ್ರ ಹತ್ರ ಈ ಡೇಟಿಂದ ಹೋಗ್ತಾನೆ ಇದ್ದೀನಿ.
ಹಾಂ, ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಬಂದಾಗ ರೆಸಾರ್ಟ್ ರಾಜಕೀಯಗಳು ಮಾಡ್ತಾರೆ ಈ ನಗರಸಭೆ ಕೌನ್ಸಿಲರ್.
ತಿರ್ಗಿ ಲಾಸ್ಟ್ ಮೂಮೆಂಟ್ಗೆ ಇದು ಹಾಕಿದ್ದೀನಿ ಇದು
ಒಬ್ಬನಿಗಾದ್ರೂ ಈ ಕಷ್ಟ ಕೇಳೋ ಪರಿಜ್ಞಾನ ಇದೆಯಾ?
ಸುಮಾರು ಒಂದು ಐವತ್ತು ಸಲ ಹೋಗಿದ್ದೇನೆ.
ಅಲ್ವಾ? ಅಲ್ಲಣ್ಣ, ನಾನು ಹೇಳೋದು ಪಾಪ ನೋಡಿ, ಇವೆಲ್ಲ ಇಷ್ಟು ನೂರ ಅರವತ್ತು ಕುಟುಂಬಗಳು ಬೀದಿಗೆ ಬಿದ್ದರೆ ಯಾರು ಜವಾಬ್ದಾರಿ?
ಐವತ್ತಲ್ಲ, ನಾಲ್ಕು ವರ್ಷದಿಂದ ಬರ್ತಾ ಇರೋದು.
ಸರ್. ಇದೆಲ್ಲ ಖಾತೆಗಳಾಗಿದೆ ಸರ್, ಇಟ್ಕೊಂಡು
ಎಲ್ಲ ನಾಳೆ ಏಳು ಗಂಟೆಗಂತೆ
ಹಾ,
ಹಿಂದ್ಗಡೆಗೆ ಎಲ್ಲರಿಗೂ ಆಗಿದೆ. ಇದೊಂದು ಮಾತ್ರ.
ಇಲ್ಲಿಗೆ ಬರ್ತಾರೆ.
ನಾನು ಮನೀಶ್ ಸ್ವಾಮಿ ಅನ್ಕೊಂಡಿದ್ದೆ, ಅದೊಂದು ಚೈಲ್ಡ್ ಆರ್ಟಿಸ್ಟು ಸರ್. ನಾನು ಚೈಲ್ಡ್ ಆರ್ಟಿಸ್ಟ್ಗಳ ಬಗ್ಗೆ ಎಲ್ಲ ಮಾತಾಡಲ್ಲ. ನಾನೊಬ್ಬ ಮೆಚ್ಯೂರ್ಡ್ ಪೊಲಿಟಿಷಿಯನ್ನು. ಸ್ವಂತ ತಾಕತ್ತಲ್ಲಿ ಕಾರ್ಪೊರೇಟರ್ ಗೆಲ್ಲೋ ಎಲೆಕ್ಷನ್ನು ಗೆಲ್ಲೋ ತಾಕತ್ತಿಲ್ಲ. ನಿಮ್ಗೆ ಗೊತ್ತು, ಚಿಂತಾಮಣಿಯ ಪ್ರಭಾವಿ ನಾಯಕರು, ಕೋಲಾರಿನ ಪ್ರಭಾವಿ ನಾಯಕರಿಂದ ಆತ ಎಂ ಪಿ ಆಗಿದ್ದು. ಅದೇನೋ ಅಂದಿದ್ದಾರೆ, ಮುಂದ್ರುಂದಿ ಮುಸಲ್ పండుగ ಅಂತ. నాకింగ ఐదేండ్లకి మున్సామన్న ఉండేది ముసలి పండుగ, నీకు ముంద్రాడదే ఉంది. చూపిస్తాము.